ಎರಡೂ ಕಲಾ ಸಂಘದ ಸೇವೆಯನ್ನು ತಾವೆಲ್ಲರೂ ಕೂಡ ಆಲಿಸ್ತಾ ಬಂದಿದ್ರಿ.
ಹೌದಪ್ಪ ಹೌದು.
ಇದರೊಳಗೆ ಮೇಘರಾಜನ
ಅರಬಟ
ಅರಬಟ್ಟ ಇದ್ರೂ ಕೂಡ ಡೊಳ್ಳಿನ ಪದ ಕೇಳ್ಬೇಕನ್ನೋದು ಏನು ನಿಮ್ಮ ಪ್ರೀತಿ ಅದಲ್ಲ.
ಹೌದಪ್ಪ ಹೌದು.
ಯಾಕಂದ್ರೆ ಒಂದೊಂದು ಊರಿನೊಳಗ ಎಲ್ಲೋ ಡೊಳ್ಳಿನ ಪದ ಕರ್ಸ್ಯಾರ ಅಂತೇಳಿ ಕಡೆ ಹಚ್ಚಿ ಮನ್ಯಾಗ ಹೋಗಿ ಕೆಲಸ ಮಾಡು ಮಂದಿ ಅದ ಖರೆ.
ಹೌದು ಹೌದು. ಇಲ್ಲಿ
ಇಲ್ಲಿ ಕಾರ್ಯಕ್ರಮನೂ ಆಗಬೇಕು, ಮಳೆ ಇದ್ರೂ ಕೂಡ ಅಗದಿ ಗಚ್ಚಿನ ಜಾಗ ಹಿಡಿದು ಹೆಚ್ಚಿನ ಸ್ಥಾನದ ಕೂತಿರ್ತಕ್ಕಂಥ ಮತ್ತೊಮ್ಮೆ ತೆಗ್ಗಿ ಬಂಧುಗಳಿಗೆ ಅನಂತ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ.
ಹೌದಪ್ಪ ಹೌದು ಹೌದು ಹೌದು.
ತಾವೆಲ್ಲರೂ ಕೂಡ ಕೇಳಿದ್ರಿ ಎಷ್ಟೋತನ.
ಹೌದು.
ದಾನ ಮತ್ತು ಧರ್ಮದ ವಿಷಯನ ತಾವೆಲ್ಲರೂ ಕೂಡ ಕೇಳಿರಿ.
ಹೌದು.
ಸರ್ಜೋಡಿ ಸಹ ಕಲಾವಿದರು ಬಹಳ ಚಂದ ಮಾತಾಡಿದ್ರು.
ಹೌದು, ಮಾತಾಡಿದ್ರು.
ನೀವೆಲ್ಲರೂ ಕೇಳಿರಿ.
ಹೌದು.
ಅವ್ರು ಯಾನಂದ್ರು,
ಏನಪ್ಪ?
ಹೋದ ಪಾಳ್ಯದೊಳಗ ಧರ್ಮದ ಲಕ್ಷಣಗಳ, ಧರ್ಮದಿಂದ ಸತ್ತವ್ರು ಹೊಳ್ಳಿ ಹುಟ್ಟಿದವ್ರು ಯಾರು ಅಂತ ಕೇಳಿದೀವಿ, ಅದನ್ನ ಅಲ್ಲೇ ಬಿಟ್ರು.
ಹೌದು, ಧರ್ಮದ ಪ್ರಕಾರದವರು ಕೇಳಿದ್ರತ್ರ ಅವರು.
ಧರ್ಮದ ಪ್ರಕಾರಗಳನ್ನ ಕೇಳಿದ್ವು, ಅದನ್ನ ಅಲ್ಲೇ ಬಿಟ್ರು ಅಂತ ಹೇಳಿದ್ರು ಅವ್ರು.
ಹೌದು.
ಖರೆ ಸಮಯ ಸಂದರ್ಭ ಹೆಂಗಿರ್ತದ ಹಂಗ ಹೋಗ್ಬೇಕಾಗ್ತದ.
ಹೌದು.
ಆ
ಹೆಂಗಿರ್ತತ್ಲೆ ಹಂಗ ಹೋಗ್ಬೇಕು.
ಸಮಯ ಸಂದರ್ಭ ಹೆಂಗಿರ್ತದ ಹಂಗ ಹೋಗ್ಬೇಕಾಗ್ತದ. ಇಲ್ಲಿ ಸಮಯ ಏನ್ ನಡ್ದದ, ಇಲ್ಲಿ ಜನ ಹೆಂಗ ನಡ್ಸ್ಲಾಕತ್ತಾರ ಆ ಪ್ರಕಾರ ಮ್ಯಾಲ ವಿಷಯಗಳನ್ನು ಕೊಡ್ಬೇಕಾಗ್ತಿರ್ತದ.
ಹೌದು ಹೌದು.
ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಅವ್ರು,
ಏನಪ್ಪ?
ಜಗತ್ತದೊಳಗ ಧರ್ಮದ ಇಂಥ ಸತ್ಯವಾನ ಸಾವಿತ್ರಿ ಇಂಥವೆಲ್ಲ ಹೇಳ್ಬೇಕಾಯ್ತು, ತೋಡಿಗೆ ತೋಡ ಇದರ ಬದರ ಬರ್ಬೇಕು ಅಂತ ಹೇಳಿದ್ರು ಅವ್ರು.
ಉದಾಹರಣೆ. ಹೌದು.
ನಾನಂತೀನಿ, ನಾವು ಇನ್ನೂ ಸಣ್ಣವರು, ನಮಗ ಅಷ್ಟೊಂದು ತಿಳಿಬಲ್ಲ ಜ್ಞಾನ ಇಲ್ಲ,
ಹೌದು. ಓಕೆ.
ನಮಗ ಅಷ್ಟೊಂದು ಜ್ಞಾನ ಇಲ್ಲ. ಸುಮ್ಮನೆ ಎಂದರೆ ಒಮ್ಮೆ ಡೊಳ್ಳಿನ ಪದ ಹಾಡು ಅನ್ನಕತ್ತಂತೆ ಸುಮ್ ಬಂದು ಡೊಳ್ಳಿನ ಪದ ಹಾಡೋದು ಯಾರು ಹೇಳಕತ್ತಂತೆ ಯೂಟ್ಯೂಬ್ದಾಗ ದೊಡ್ಡ ದೊಡ್ಡ ಮ್ಯಾಲ್ನವ್ರದ್ದು ಯೂಟ್ಯೂಬ್ದಾಗ ನೋಡುದು ಆ ಥರನ ಮಾತಾಡುವಂಥ ಮ್ಯಾಲ ನಾವು.
ಹೌದು.
ಮತ್ತು ಅವರಷ್ಟು ಜ್ಞಾನ ನಮಗ್ ಬರುದಿಲ್ಲ. ಅವ್ರು ಹೇಳಿದ್ರು ಒಂದು ರೊಟ್ಟಿ ಕತ್ತಿ ಹೇಳಿದ್ರು, ನೀವೆಲ್ಲರೂ ಕೇಳಿರಿ.
ಹೌದು.
ಆ ಹೇಳಿದ್ರಲ್ಲ, ಅವ ರೊಟ್ಟಿ ಅಡ್ಡ ಬರ್ತಿದ್ವು, ಹಿಂಗ್ ತಿರುಗಾಡ್ತಿದ್ವು ಅತ್ತವು,
ಹ್ಞೂ ಅಲ್ಲ, ಬಾಯತ್ ಹ್ಞೂ ಅಲ್ಲ, ಇಲ್ಲೇ ಮುಂದೆ ಕೂತಿ ಸುಮ್ ಕೊಡ್ತಾನ.
ರೊಟ್ಟಿ ಸುತ್ತ ಹಾಕ್ತಿದ್ವು ಅತ್ರ ಅವು ಗಣಿಮಿನಿ ಗಣಿಮಿನಿ ನೀವೆಲ್ಲರೂ ಕೇಳಿರಿ.
ಹೌದು
ಆ ರೊಟ್ಟಿ ಉಳಿಸ್ತು.
ಹೌದು.
ಅವರು ದಾನ ದಾನದ ವಿಷಯಗಳನ್ನು ಮಾತಾಡಕತ್ತಾರ.
ಹೌದು.
ಅದರೊಳಗಿನ ಮಾತಂದ್ರು, ನೀನು ತಲೆ ಪತಿವ್ರತ ಧರ್ಮದ ಅದಕ್ಕೆ ಉಳಿದಿ, ಪತಿವ್ರತ ಧರ್ಮದ ಅದಕ್ಕೆ ನಿನ್ನ ಮಾಂಗಲ್ಯ ಉಳ್ದದ ಅಂತ ಹೇಳಿದ್ರು ಅವ್ರು. ಮತ್ ವಿಷಯ ಏನ್ ಹಿಡಿದ್ರಿ?
ಹೌದು. ದಾನ.
ಮತ್ ನೀವ್ ಏನ್ ಹೇಳಕತ್ತೀರಿ? ಪತಿವ್ರತ ಧರ್ಮ ಅಂದ್ರಿ, ಮತ್ ಹಿಂದ್ರಿ ಅದು ದಾನ ಅಂದ್ರಿ. ಅದು ನಾವು ಹುಚ್ಚರ ಕಂಪ್ನಿಯವ್ರ ಜೊತೆ ನೀವು ಹುಚ್ಚರಾಗೋದಂದ್ರೆ ಹೆಂಗ?
ಹೌದು. ಹೌದು.
ನೀವು ದೊಡ್ಡ ಮೇಲೆ ಅವ್ರು ಶಾನ್ಯಾರ ನೀವು.
ಹೌದು.
ಯಾಕ್ರಿ
ತೋಡಿಗೆ ತೋಡ.
ತೋ ತೋಡಿಗೆ ತೋಡು ಕೊಡೋರು ನೀವು.
ಹೌದು.
ಮತ್ತ ನೀವ ಪತಿವ್ರತ ಧರ್ಮನವ್ರು ನೀವೇ, ಅನ್ನದಾನಕ್ಕೂ ಹಂಸವ್ರು ನೀವೇ. ನಾ ಒಂದ್ ಮಾತು ಹೇಳ್ತೀನಿ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದೊಡೆ ಏರಿಸಿ ಕಾಡಿತ್ತು ಶಿವನ ಡಂಗೂರ.
ಏನಪ್ಪ? ಹೌದು
ಇದ್ರಾಗ ನೀವಾದಿ ಮಗನ.
ಹೌದು. ಇಲ್ಲಪ್ಪ.
ಏನ್ ಹೇಳ್ಯಾರ ಅವರು ಶರಣರು?
ಏನಪ್ಪ?
ಮಾಡಿದೆನೆಂಬುದು ಮನದಲ್ಲಿ ಹೊಳೆದೊಡೆ ಏರಿಸಿ ಕಾಡಿತು ಶಿವನ ಡಂಗೂರ.
ಹೌದಪ್ಪ ಹೌದು
ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಅದು ಯಾವುದು ಧರ್ಮವಯ್ಯ.
ಹೌದು ಹೌದು.
ನೀವು ದಾನ ಮಾಡ್ಬೇಕಾದ್ರ, ರೊಕ್ಕ ಕೊಡ್ಬೇಕಾದ್ರ, ರೂಪಾಯಿ ಕೊಡ್ಬೇಕಾದ್ರ, ಕನ್ಯಾ ಕೊಡ್ಬೇಕಾದ್ರ
ಹೌದು, ಕನ್ಯಾ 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 ಕೊಡ್ಬೇಕಾದ್ರೆ ಧರ್ಮ ಬೇಕಲ್ಲ ಮೊದಲು.
ಏನ್ ಬೇಕ್ರಿ ಅವ? ಒಂದ್ ಮಾತು ಹೇಳ್ತೀನಿ, ಇವ ದಾನ ಮಾಡ್ತಾನ, ರಗಡ್ ಕುಡಿಯೋರಿಗೆ ರೊಕ್ಕ ಕೊಡ್ತಾನ, ರೂಪಾಯಿ ಕೊಡ್ತಾನ.
ಏನಪ್ಪ? ರಗಡು ಕೊಟ್ಟಿಲ್ಲ ನಮ್ಮ ಊರಾಗ.
ಆ ಮನಿನ ಮಸೂತಿ ಮಾಡ್ಕೊಂಡ ನಿಮ್ಗೆ ಯಾರು ಹೆಣ್ ಕೊಡಂದ್ರೆ ಕೊಡ್ತಾರ್ರಿ?
ಹೌದು ಹೌದು. ನಮ್ಮ ಅತ್ತಿ ಕೊಡ್ತಾಳ,
ಆಸ್ತಿ ಕೊಡ್ತಾಳ, ಆಸ್ತಿ ಇಲ್ಲ ಅತ್ತಿನ ಕೊಡ್ತಾಳ ಮಗನ.
ಹಸನೆ ಅಲ್ಲ ಅತ್ತಿ ಕೊಡ್ತಾಳತ್ತು. ಹೌದು
ಕರಿ ವಿಚಾರ ಮಾಡ್ರಿ, ಯಾವ ಮನುಷ್ಯನ ಧರ್ಮದ ಆ ಮನುಷ್ಯನಿಗೆ ಕೊಡ್ತಾರ.
ಹೌದು ಹೌದು.
ಇವತ್ತು ನೀವು ದಾನ ಮಾಡ್ಬೇಕಾದ್ರೆ ಧರ್ಮ ಇದ್ದಾಗ ಮಾತ್ರ ದಾನ ಬರ್ತದ. ಧರ್ಮ ಇರ್ಲಿಕ್ಕೆ ದಾನ ತಾರೇನ್ರಿ ಅದಕ್ಕ?
ಇಲ್ಲ.
ಆ ರೊಟ್ಟಿ ಕತ್ತಿ ಹೇಳಿದ್ರಿ ನೀವು, ರೊಟ್ಟಿ ತಿರುಗಾಡ್ತಿದ್ದು ಸುತ್ತ ಹಾಕ್ತಿದ್ವು ಅಂತೇಳಿ.
ಹೌದು ಹೌದು.
ಕರೆ ಹಿಂದಿನ ತಾತ್ಪರ್ಯ ಹೆಂಗದ ಅಂತ ಕೇಳಿದ್ರ, ಆ ಹೆಣ್ಣು ಮಗಳು ಹಸದು ಬಂದವ್ರಿಗೆ ಒಂದು ರೊಟ್ಟಿ ಕೊಡ್ತಿದ್ರು.
ಹೆಂಗಪ್ಪ? ಹೌದು
ಭಗವಂತ ಆಕಿ ಸತ್ವ ಪರೀಕ್ಷೆ ಮಾಡ್ಬೇಕು, ಅಕ್ಕಿ ತಲೆ ಎಂತ ಧರ್ಮ ಐತೆ ಅಂತೇಳಿ ಪರೀಕ್ಷೆ ಮಾಡ್ಬೇಕಂತೇಳಿ ಆಕಿ ಮನೆಗೆ ಭಿಕ್ಷಕ್ಕೆ ಬಂದ.
ಹೌದು
ಭಿಕ್ಷಾ ಬೇಡದಾಗ ಹೋಗಿ ರೊಟ್ಟಿ ಕೊಟ್ಟಳು. ರೊಟ್ಟಿ ಕೊಟ್ಟಾಗ ಆಶೀರ್ವಾದ ಮಾಡಿದ. ಏನಂತ ಆಶೀರ್ವಾದ ಮಾಡಿದ? ಆ ಮುದುಕನ ಕಾಲಿಗೆ ಬಿದ್ದಳಕಿ ಹೆಣ್ಮಗಳು.
ಹೌದು.
ಕಾಲಿಗೆ ನಮಸ್ಕಾರ ಮಾಡಿದಾಗ ಆಶೀರ್ವಾದ ಮಾಡಿದ. ಏನಂತ ಮಾಡಿದ?
ಏನಪ್ಪ?
ಸುಮಂಗಲಿಯಾಗಿ ನೂರಾರು ವರ್ಷ ಬಾಳು, ಮುತ್ತೈದಿಯಾಗು ಬಾಳು ಅಂತೇಳಿ ಆಶೀರ್ವಾದ ಮಾಡಿದ.
ಹೌದು ಹೌದು.
ಏನ್ ಮಾಡಿದ?
ಆಶೀರ್ವಾದ.
ಮುತ್ತೈದೆಯಾಗಿ ಸುಮಂಗಲಿಯಾಗಿ ಬಾಳು ಅಂತೇಳಿ ಆಶೀರ್ವಾದ ಮಾಡಿದ.
ಹೌದು
ಆಕಿ ಗಂಡ ಗಳಕ್ಕೆ ಹೋಗಿದ್ದ.
ಹೌದು
ಗಂಡ ಗಳಕ್ಕೆ ಹೋದಂತ ಸಂದರ್ಭದಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ, ಈಕಿ ಬುತ್ತಿ ತಗೊಂಡು ಹೊಂಟಿದ್ಳು.
ಹೌದು
ಬುತ್ತಿ ತಗೊಂಡು ಹೋಗುವಂತ ಯಾಳ್ಯದೊಳಗ ಮತ್ತ ಪರಮಾತ್ಮ ಬ್ಯಾರೆ ವೇಷ ತೊಟ್ಟು ಇದ್ರಿಗೆ ಬಂದ ಪುಣ್ಯಾತ್ಮರೇ.
ಹೌದು.
ಇದ್ರಿಗೆ ಬಂದು ಕೇಳ್ತಾನೆ, ವಾ ನನಗೆ ಹಸು ಆಗ್ಯದಂದ. ಅವಾಗ ಹ್ಯಾಂತಿ ವಿಚಾರ ಮಾಡಿದ್ಳು.
ಏನತ್ತ?
ಮನ್ಯಾಗ ಒಬ್ಬ ಸಾಧು ಬಂದಿದ, ಅವಂಗೂ ಎಲ್ಲ ಊಟಕ್ಕೆ ಕೊಟ್ಟೆ ಕರೆ, ಗಂಡಗರಿ ಊಟಕ್ಕೆ ಒಯ್ಲಾಕತ್ತೀನಿ ಕರೆ, ಇಲ್ಲಿ ಒಬ್ಬ ಮುತ್ಯ ಬಂದು ಊಟ ಬೇಡಕತ್ತಾನಂದ್ರ, ಊಟ ಬೇಡಕತ್ತಾನಂದ್ರ ಹಂಗ ಹಾದಿವಿ ಅಂದ್ರೆ ಇದು ಮಾನವ ಜನ್ಮಕ್ಕೆ ಧರ್ಮಕ್ಕೆ ಧಕ್ಕಿ ಬರ್ತದ ತಿಳ್ಕೊಂಡು ಒಂದ್ ರೊಟ್ಟಿ ತಂದ ಪಾಲಿಂದ ಆ ಮುದುಕ ಕೊಟ್ಟಳ್ರಿ ಹೆಣ್ಮಗಳು.
ಹೌದು ಹೌದು. ತಿಳ್ಕೊಂಡು ಹೌದು
ಮುದುಕ ಊಟ ಮಾಡ್ತು. ಊಟ ಮಾಡಿ ಮಾಡ್ತೇನೆ, ಯವ್ವ ರೊಟ್ಟಿ ಪಲ್ಯ ಬಾಳ ಸಿಹಿ ಮಾಡಿದಿ, ನನಗೆ ಇನ್ನೊಂದು ರೊಟ್ಟಿ ಕೊಡ್ಬೇಕಂದ ಮುತ್ಯ.
ಹೌದು. ಹೌದು ಮುತ್ಯ. ಹೌದು
ಅಕ್ಕಿ ಅಂದಳು, ಗಂಡದ ಪಾಲಿಂದ ಒಂದ ಉಳ್ದದ, ನನ್ನ ಪಾಲಿಂದ ಮುತ್ಯ ಕೊಟ್ಟು ನೀನು ಗಂಡ ಹೋಗಿ ಕೇಳಿದ್ರೆ ನಾ ಏನ್ ಹೇಳ್ಬೇಕು ಅಂತ ಹಿಂಗ್ ಚಿಂತೆ ಮಾಡ್ಲಾಕತ್ತಳಕಿ.
ಹೌದು. ಹೌದು.
ಅವಾಗ ಹೆಣ್ಮಗಳು ಏನ್ ಮಾಡಿದ್ರು, ಗಂಡ ಬೇದ್ರ ಬೇವಿಲಿ ಹೊಡೆದ್ರ ಹೊಡಿಲಿ, ಕರೆ ಮುತ್ಯ ಹಸದಾನಂದ್ರೆ ಇವ್ ಕೊಡ್ಬೇಕಂತ ತಿಳ್ಕೊಂಡು ಹೆಣ್ಮಗಳು ಮತ್ತೊಂದು ರೊಟ್ಟಿ ಕೊಟ್ಟ ಅಲ್ಲಿನೂ ಕೂಡ ಆಶೀರ್ವಾದ ಮಾಡಿದಳು.
ಹೌದು. ಹೌದು.
ಮುತ್ಯಾಗ ಮುತ್ಯ ಬಂದಕ್ಕೆ ಆಶೀರ್ವಾದ ಮಾಡಿದ ಹೋಗಿ ಗಂಡನ ಹತ್ರ ಹೋದಳು. ಗಂಡಗಳೇ ಹೊಡಿತಿದ್ದ.
ಹೌದು.
ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಹೆಂಡತಿ ಬಂದ ತಿಳ್ಕೊಂಡು ಗಡಿ ಹಸದಿತ್ತು.
ಹೌದು.
ಹಸದಿತ್ತು ಬಂದು ಕೇಳಿದ ಕೂಡಲೇ ಬಿತ್ತಿ ಬಿತ್ತು ಊಟಕ್ಕೆ ಹಾಕಿ ಕೊಡ ಅಂದ ಕೂಡಲೇ
ಹೌದು.
ಖಾಲಿ ಅರಿಬೈತ್ರಿ, ಅಲ್ಲೇನು ಬರ್ತದ ಬುತ್ತಿ ಖಾಲಿ ಅರಿಬದ.
ಬುತ್ತಿ.
ಏನ್ ಮಾಡಿದ ಮುಂಜಾನೆ ಸಂಜಿತನ ಅಂದ.
ಹೌದು.
ಆಕೆ ಯಾನು ಹೇಳಿಲ್ರಿ ಆಕಿ. ಇಂಥ ಹೆಣ್ಣು ಮಗಳು ಇದ್ದಳು.
ಹೌದು.
ಇವ್ರು ಮಾಡಿದ್ದು ಮಾಡಿ ನನಬಾರ್ದತ್ತ, ಕೊಟ್ಟದ್ದು ಕೊಟ್ಟು ನನಬಾರ್ದತ್ತ.
ಹೌದು. ಹೌದು. ಹೌದು.
ಆಕಿ ಏನು ಹೇಳಿಲ್ಲ. ಬರುವಂತ ಸಂದರ್ಭದಾಗ ಸಮಯ ಸ್ವಲ್ಪ ಲೇಟ್ ಆಯ್ತು, ಹಂಗೆ ಬಂದೇನ್ರಿ. ಸಾಯಂಕಾಲ ನಾವು ನೀವು ಕೂಡಿ ಊಟ ಮಾಡೋಣ ಅಂದ. ಗಂಡ ಸಿಟ್ಟಿಗೆ ಸ್ವರ್ಗ ನಿಂತು ಹೊಡ್ಲಕ್ಕತ್ತ.
ಹೌದು.
ಗಂಡನ ಬಿಟ್ಟು ಮನೆಗೆ ಬಂದ ಹೆಣ್ಮಗಳು ಅಲ್ಲೇ ಮಾಯ ಹಿಡಿದು ಬಡ್ಡ್ಯಾಗ ತಳಗ ಮಕ್ಕೊಂಡ. ತಳಗ ಮಕ್ಕೊಂಡಂತ ಸಂದರ್ಭದಾಗ ಅದೇ ಗಿಡದಾಗ ಒಂದು ಸರ್ಪಿತ್ತು.
ಹೌದು.
ಅವನು ಕಡಿಬೇಕಂತ ತಳಗ ಬಂದಿತ್ತು. ಆ ಸಂದರ್ಭದಾಗ ರೊಟ್ಟಿ ಅಡ್ಡಗಟ್ಟಿದು.
ಹೌದು.
ರೊಟ್ಟಿ ಅಡ್ಡಗಟ್ಟಿದು ಎದ್ದ ಪಟಕನ ಎತ್ತರ ಆಯ್ತು. ಹಾವಿನ ಸಪ್ಪಳ ಕೇಳಿದ ಕೂಡಲೇ ಇಂಥ ತಾತ್ಪರ್ಯ ಏನಾಗ್ಯದ, ನನಗ ರೊಟ್ಟಿ ಅಡ್ಡಗಟ್ಲಾತ ಇದ್ರ ಏನ್ ಸಂದರ್ಭ ಆಗ್ಯದ ಅಂದ ಕೂಡಲೇ ಮನ್ಯಾಗ ಬಂದ ಹೆಂಡ್ತಿನ ಕೇಳಿದ, ಹಿಂಗರೆ ನನಗೆ ಹಾವು ಕಡಿಲಾಕ ಬರ್ತಿತ್ತು, ರೊಟ್ಟಿ ಅಡ್ಡಗಟ್ತಿತ್ತು ಅಂದಾಗ ಅವಾಗ ಹೇಳಿದ್ರು, ಒಬ್ಬ ಸ್ವಾಮಿ ಬಂದಿದ, ಈ ಧರ್ಮ ಬಿಡಬೇಡ ಅಂತೇಳಿ ಆಶೀರ್ವಾದ ಮಾಡಿದ, ಸುಮಂಗಲಿಯಾಗಿ ಬಾಳ ಅಂತೇಳಿ ಆಶೀರ್ವಾದ ಮಾಡ್ಯಾನ.
ಹೌದು. ಹೌದು.
ಆ ಮುತ್ಯಾನ ಮಾತ ಅದು ಸುಳ್ಳಾಗಬಾರ್ದು ತಿಳ್ಕೊಂಡು ಮುತ್ಯಾನ ಆಶೀರ್ವಾದದಿಂದ ಅವನು ದೇವ ಸ್ವರೂಪ ಅಂತೇಳಿ ಅವಾಗ ಆ ಹೆಣ್ಣು ಮಗಳು ಹೇಳಿದಳು ಪುಣ್ಯಾತ್ಮರ.
ಹೌದಪ್ಪ, ಹೌದು.
ಕಾರಣ ಅಕ್ಕಿ ಅಂತ ಪತಿವ್ರತ ಧರ್ಮ ಅದ.
ಧರ್ಮ ಇತ್ತು.
ಇವತ್ತ ಸತ್ತವ್ರು ಹುಟ್ಟಿಸಿದವ್ರು ಎಷ್ಟು ಮಂದಿ ಹುಟ್ಟಿಸಿದವ್ರು ಜಗತ್ತದೊಳಗೆ ಹುಚ್ಚ ಗಂಡನ ಜೋಡಿ ಬಾಳೆ ಮಾಡಿದವ್ರು ಎಷ್ಟು ಮಂದಿ ಇಲ್ರಿ.
ಹೌದು.
ಪತಿವ್ರತ ಧರ್ಮ ಬರೀ ಸಾವಿತ್ರಿ ಒಬ್ಬಕಿನ ಅದ, ಉಳ್ಕದವ್ರು ಯಾರು ಇಲ್ಲ.
ಹೌದು.
ಸಾಕಷ್ಟು ಮಂದಿ ಇದಾರಲ್ಲ. ಅಲ್ಲಾದೇವಿ ಕತ್ತಿ ಅದ, ಸತ್ಯವಾನ ಸಾವಿತ್ರಿ ಅದ, ಎಲ್ಲಾವು ಎಲ್ಲ ಸಾಕಷ್ಟು ಕತ್ತಿಗಳದಾವ.
ಹೌದು.
ಇವತ್ತು ದೊಡ್ಡ ಮೇಲಿನ ಜೋಡಿ ಜೋಡಿ ಸುಮ್ಮನೆ ಇದೊಂದು ಸಣ್ಣ ಮೇಳ ಕೂಡಿಸಿರಿ.
ಹೌದು.
ಅವರೊಂದು ಇನ್ನೊಂದು ಕತ್ತಿ ಹೇಳಿದ್ರು ನೀವು ಅಚ್ಚಗಡೆ ಪಾಳ್ಯದೊಳಗ.
ಏನಪ್ಪ?
ಇದು ಹೆಂಗಾಗ್ಯದ, ನಮ್ಮ ಟ್ರೈನ್ ನಾವು ಸುಮ್ ಜಗ್ಬೇಕಾಗ್ಯದ ಈಗ.
ಹೌದು, ಟ್ರೈನ್.
ಹಾ, ಅಂದ್ರೆ ಕರೆ ಕರೆ ಕಡೆದ ಕುಸ್ತಿ ಅಂತಾರಲ್ಲ, ಕಡೆದ ಕುಸ್ತಿ ಇವತ್ತು ಜೀರಂಕಲಿಗೆ ಅದು ಆಳ್ಗಿದ್ ಬರ್ತೈತ್ರಿ, ಅದು ಜೋಳಿಗೆ ಹಾಕೊಂಡು.
ಹೌದು. ಹೌದು. ಹಾ, ಆಳ್ಗಿ.
ಆ ಹಾ ಆಳ್ಗಿ ಪಿಂಟನ್ ಜೋಡಿ ಇವತ್ತು ಸಂಜೆಗೆ ಐತೆ ಅಲ್ಲಿ, ಅವನು ಊಟ ಅವಶ್ಯ ತೆಗ್ಸಲಕ್ ಬರ್ತದ.
ಹೌದು. ಹೌದು. ಹೌದು.
ಕರೆ ಎರಡು ಒಂದೇ ತಾಯಿ ಮಕ್ಕಳು ಇಲ್ಲಿ ಕುಡ್ಸಿರಿ.
ಹೌದು.
ಆ ಅತ್ತಿಗಡೆ ಪಾಳದಾಗ ಒಂದು ನಿಮ್ ಎಲ್ಲಾರು ಕೇಳಿ ಕಬೀರ್ದಾಸನ ಕತ್ತಿ ಹೇಳಿದ್ರು.
ಹೌದು.
ಕಬೀರ್ದಾಸನ ಕತ್ತಿ ಹೇಳಿ ಕಮಲದಾಸ ಕಬೀರ್ದಾಸ ಅಪ್ಪ ಮಗ ಕೂಡಿ ಸೇರ್ಜಿ ದುಕಾನ ತುಡುಗಿಗೆ ಹೋಗಿದ್ರು.
ಹೌದು.
ಸೇರ್ಜಿ ದುಕಾನ ತುಡುಗಿಗೆ ಹೋದಂತ ಸಂದರ್ಭದೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ತಮಗೆ ಎಷ್ಟು ಬೇಕಲ್ಲ ಅಟ್ಟ ಸಂತರಿಗೆ ಊಟ ಮಾಡು ಸಾಮಾನುಗಳು ತಗೊಂಡ್ರು.
ಹೌದು.
ಮಗ ಹೊರಗೆ ಬರುವಂತ ಸಂದರ್ಭದಾಗ ಮಗ ವಿಚಾರ ಮಾಡಿದ, ಯಪ್ಪ ಇದನ್ನ ಬಾಕ್ಲ ಹಿಂಗ ಬಿಟ್ಟು ಹೋದ್ನಂದ್ರ ಮತ್ತೊಬ್ರು ಕಳ್ಳರು ಬಂದು ಈ ಅಂಗಡಿಯಾಗಿರೋ ಸಾಮಾನು ಎಲ್ಲಾ ಹೋದ್ರಂದ್ರ ಆ ಸೇಡ್ಜಿಗೆ ಕೆಟ್ಟ ಮಾಡಿದಂಗ ಆಗ್ತದ, ಸೇಡ್ಜಿಗೆ ಮೋಸ ಮಾಡಿದಂಗ ಆಗ್ತದ, ಸೇಡ್ಜಿನ ಒಳಗೆ ತಂದಂಗ ಆಗ್ತದ ಅಂತ ತಿಳ್ಕೊಂಡು ಬಾಕಲ ಮುಚ್ಚಬೇಕಂತದ.
ಏನಂತ? ಹೌದು. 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 ಹೌದು.
ಸೇಡ್ಜಿ ಸಾವುಕಾರ ಎತ್ತರ ಆಯ್ತು. ಬಂದವನ ಇವನ್ ಕೈ ಹಿಡಿದು ಬಿಟ್ಟ ಕಮಲದಾಸಂದ.
ಹೌದು.
ಕಮಲದಾಸನ ಕೈ ಹಿಡಿದ ಅಪ್ಪ ಹೊರಗೆ ಕಾಲು ಹಿಡಿದು ಜಗಳಕತ್ತ, ಈ ಕಡೆ ಸಾವುಕಾರ ರುಂಡ ಹಿಡಿದ.
ಹೌದು ಹೌದು.
ಅವಾಗ ಕಮಲದಾಸ್ ಹೇಳಿದ, ಏನ್ ಹೇಳಿದ, ಯಪ್ಪ ಸಂತರಿಗೆ ಮೊದಲು ಊಟ ಮಾಡಿಸೋದಲ್ಲ, ನನ್ನೇನು ಮಾಡ್ತೀವಿ ಇಲ್ಲಿ ಬಿಟ್ಟು ಹೋಗಂದ್ರು ಕೂಡ ಅಪ್ಪ ಬಿಟ್ಟು ಹೋಗ್ಲಾಕ್ ತಯಾರಿಲ್ಲ.
ಹೌದು.
ಅಂತ ಹೇಳಿದೊಳಗ ಮಗ ಏನ್ ಹೇಳಿದ, ಯಪ್ಪ ನೀ ಈ ಕಡೆ ಚಿಂತೆ ಮಾಡಕ್ ಹೋಗ್ಬೇಡ, ನಿನಗೆ ಹಂಗ ಅನಿಸಿತ್ತಂದ್ರ ರುಂಡ ಹೊಡೆದ ಇಲ್ಲೇ ಬಿಟ್ಟು ದಡವನ್ನು ತಗೊಂಡು ಹೋಗಿ ಮೊದಲು ಅವ್ನು ಊಟ ಮಾಡ್ಸತ್ ತಿಳಿದ ಪುಣ್ಯಾತ್ಮರಿ.
ಹೌದು ಹೌದು.
ನಾ ಒಂದು ಮಾತು ಇಲ್ಲಿ ಹೇಳ್ತೀನಿ, ಇದು ಕಾರಣ ನೋಡ್ರಿ, ತನ್ನ ಜೀವ ಹೊಂಟದ ಕರೆ ಅಲ್ಲಿ ಮನ್ಯಾಗ ಸಾಧುರು ಬಂದಾರ, ಪಾಂಡುರಂಗನ ದಿಂಡಿ ಬಂದದ.
ಏನಪ್ಪ? ಹೌದು. ಹೌದು.
ಆ ಪಾಂಡ್ರಾಪುರ ಪಾಂಡುರಂಗನ ದಿಂಡಿ ಬಂದದ, ಅವ್ರಿಗೆ ಊಟ ಮಾಡಿಸೋದು ಧರ್ಮ ಅವನಲ್ಲಿ ಐತೆ. ನನ್ನ ರುಂಡ ಕರೆದ್ರೆ ಇಲ್ಲೇ ಸಾಹಿತ್ಯ ಸಾಹಿತ್ಯನ ಕರೆ ಮೊದಲು ಅವ್ರಿಗೆ ಊಟ ಮಾಡಿಸೋಣಂತ ಧರ್ಮ ಐತೆ ಅಂತೇಳಿ ತನ್ನ ರುಂಡ ಕೊಟ್ಟಾನ.
ಹೌದು ಹೌದು.
ಮತ್ತೆ ಇಂಥವ್ರಿಗೆ ರುಂಡ ಕೊಡೋದ್ರೆ ಇವ್ನು ಕೊಡ್ತಾನಲ್ರಿ?
ಏ ಹಂಗ್ಯಾಗ್ರಿ, ಏನ ಮದುವೆ ಆಗಿಲ್ಲ ರುಂಡ ಹೆಂಗ್ ಕೊಡ್ತಾರ? ತೀರ ಹೇಳಾರಲ್ಲ, ಮದುವೆ ಆದ್ರೆ ಇನ್ನ ಹಿಂದ ಕೊಡ್ತೀವಿ, ಅದು ತೊಳತ್ತೀರಿ.
ಯಾಕಂದ್ರೆ ಧರ್ಮ ಬಿಟ್ಟು ಜಗತ್ತದೊಳಗೆ ದಾನ ಇದು ಮೊದಲೇ ಅದ ನೋಡ್ರಿ.
ಹೌದು ಹೌದು.
ನೀರದ, ಭೂಮಿ ಅದ, ಬೆಳಕದ ಹೇಳಿ ಅವ್ರು ಹೇಳಿದ್ರು. ಅವ್ರು ಏನು ಕನ್ಯಾದಾನ, ರೊಕ್ಕದಾನ, ಗೋದಾನ, ಸಮಾಧಾನ, ನೇತ್ರದಾನ, ಈ ಎಲ್ಲಾ ದಾನಗಳು ಅದಾವ.
ಏನಪ್ಪ? ಹೌದು. ಶಾಂತದಾನ. ಹೌದು.
ಕರಿಯು ದಾನಗಳು ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಕೊಡುವುದೇ ಅದ.
ಹೌದು.
ಇದು ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಕೊಡುವುದೇ ಅದ. ನಮ್ಮ ಸ್ವಂತ ವಸ್ತು ನಮ್ಮ ಧರ್ಮ, ನಮ್ಮ ವಸ್ತು ಧರ್ಮ.
ಹೌದು. ನಮ್ಮ ಹೌದು.
ಖರೆ ದಾನ ಅದು ಮತ್ತೊಬ್ರಿಗೆ ನಂಗೆ ಕೊಟ್ಕೋತೇನೆ ಬಂದ, ಇದು ದಾನ ನಂಬುದಲ್ಲ.
ಹೌದು. ಹೌದಪ್ಪ.
ಅದಕ್ಕೆ ಇರ್ಲಿ, ತಾವೆಲ್ಲರೂ ಕೂಡ ಇಲ್ಲಿ ತನ ಬಹಳ ಸುಗಮವಾಗಿ ಕೇಳಿರಿ.
ಹೌದು.
ಆ
ಹ್ಮ್.
ಏನಾರ.
ಹ್ಮ್.